Hello everyone, welcome to my channel, welcome to a new vlog. ಇವತ್ತು ನನಗೆ ಸ್ವಲ್ಪ ಏನು ಬೆಟರ್ ಅಂತ ಅನ್ನಿಸ್ತಾ ಇದೆ ಹೆಲ್ತು, ಬಟ್ ಮಿಂಚುಗೆ ಸಿಕ್ಕಾಪಟ್ಟೆ ಜ್ವರ ಇದೆ, ಹಂಡ್ರೆಡ್ ಆ್ಯಂಡ್ ಟೂ ಡಿಗ್ರಿ ಜ್ವರ ಇದೆ. ಸೊ ಅವಳು ಬೆಳಗ್ಗೆ ಬೆಳಗ್ಗೆ ಎದ್ದಿದ್ಲು. ನಾನು ಅವಳು ಇವಾಗ ಹಾಲು ಕುಡಿಸ್ಬಿಟ್ಟು ಹಾಗೆ ನಾನು ಕಾಫಿ ಮಾಡ್ಕೋತಾ ಇದ್ದೀನಿ. ಹಾಗೆ ಸಿರಪ್ ಕೂಡ ಹಾಕಬೇಕು ಅವಳಿಗೆ. ಬೇಗ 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 ಬೇಗ. Why no? Come, off ಮಾಡಲಾ? ಆಫ್ ಮಾಡ್ತೀನಿ. Then ಸ್ವಲ್ಪ ಕೊಡು, ಸ್ವಲ್ಪ ಜಾನು ಪ್ಲೀಸ್, ಸ್ವಲ್ಪ. ಟೈಮ್ ಬಂದು ಇವಾಗ ಬೆಳಗ್ಗೆ ಐದೂವರೆ. ನಾಲ್ಕು ಗಂಟೆಗೆ ಎದ್ದಿದ್ಲು ಮಿಂಚು. ಸಿಕ್ಕಾಪಟ್ಟೆ ಜ್ವರ ಇತ್ತು, ಹಂಡ್ರೆಡ್ ಆ್ಯಂಡ್ ಟೂ ಡಿಗ್ರಿ ಜ್ವರ ಇತ್ತು. ನಾನು ಸ್ವಲ್ಪ ಅವಳಿಗೆ ಮೈಗೆಲ್ಲ ತಣ್ಣೀರು ಬಟ್ಟೆ ಎಲ್ಲ ಹಾಕಿದ್ದಕ್ಕೆ ಸ್ವಲ್ಪ ಇವಾಗ ಕಮ್ಮಿ ಆಗಿದೆ. ಸೊ ಇವಾಗ ಹಾಲು ಕುಡ್ದಾದ್ಮೇಲೆ ಅವಳಿಗೆ ನಾನು ಸ್ವಲ್ಪ ಸಿರಪ್ ಹಾಕಬೇಕು.
ಸಾಕಿದೆಯಲ್ಲ.
ಜಾನು, ನೇಲ್ ಪಾಲಿಶ್ ತೋರಿಸು ನಿಂದು, ನೇಲ್ ಪಾಲಿಶ್ ತೋರಿಸು, ಹಿಂಗೆ ತೋರಿಸು, ಹಿಂಗೆ. Wow, super nail polish. ಯಾರು ಹಾಕಿದ್ದು ನೇಲ್ ಪಾಲಿಶು? ಯಾರು ನೇಲ್ ಪಾಲಿಶ್ ಹಾಕಿದ್ದು? ನೀನು ಗ್ಯಾ ನೀನು ಬ್ಯಾಡ್ ಗರ್ಲ್, ಹೋಗಪ್ಪ. ಜ್ವರ ಕಮ್ಮಿ ಆಯ್ತಾ ಜಾಣಂಗೆ? ಜ್ವರ ಹಂಗೆ ಇದೆ ಇನ್ನೂ, ಜ್ವರ ಇದೆ ಪಾಪುಗೆ. ಸರಿ, ಹಾಲು ಕುಡಿ ಇವಾಗ. ಬೆಳಗ್ಗೆ ಬೆಳಗಿನ ಜಾವ ಫೈವ್ ತರ್ಟಿಯಲ್ಲಿ ಹಾಲು ಕುಡ್ದಿದ್ದು ಜಾಣ ನೀನು. ಇವಾಗ ಸ್ವಲ್ಪ ಹಾಲು ಕುಡಿ ಬಾ. ತೋರಿಸು, ನೇಲ್ ಪಾಲಿಶ್ ತೋರಿಸು ನಿಂದು. ವಾವ್,
ಏನು ಹಾಕಿದೀನಲ್ಲ
ಯಾಕೆ ಜಾನು?
ನೋಡಿ, ಎಲ್ಲ ಹೋಗ್ಸ್ಕೊಂಡಿರದ.
ಹೋಗ್ಲೇ ಬಿಡ, ಹತ್ತು ಅಂತ. ಓಕೆ ಬಾ, ಹಾಲು ಕುಡಿದ್ಬಿಡು. ಓಕೆ. ನಾನು ಮತ್ತು ನಮ್ಮಮ್ಮ ಇವಾಗ ಚಕ್ಲಿ ಮಾಡ್ತಾ ಇದ್ದೀವಿ. ಮನೆಯಲ್ಲೇ ಮಾಡ್ತಿರೋವಂಥ ಚಕ್ಲಿ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇದಕ್ಕೆ ಮುಂಚೆನೂ ತುಂಬ ಸಲ ಮಾಡಿದ್ದಾರೆ. ಸೊ ಇವಾಗ ತಾನ್ಯಾ ಚಕ್ಲಿ ಬೇಕು ಅಂತ ಕೇಳ್ತಿದ್ಲು ಅಂತ, ಸೊ ಅವಳಿಗೋಸ್ಕರ ಚಕ್ಲಿ ಇವತ್ತು ಮಾಡ್ತಾ ಇರೋದು.
ನಾನು ಆ ರೆಸಿಪಿನ ಇವಾಗ ಶೇರ್ ಕೂಡ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ, ಯಾಕಂದರೆ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಚಕ್ಲಿ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಆ ರೆಸಿಪಿನ ನಾನು ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಆಲ್ರೆಡಿ ಇವಾಗ ಮಾಡೋಕ್ಕಂತ ಬಂದಿದ್ದೀವಿ. ಸೊ ಇವಾಗ ಏನೇನು ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಮಾಡ್ತಿರೋದು ನಮ್ಮಮ್ಮ, ನಾನಲ್ಲ. ಸೊ ಅವ್ರು ಏನೇನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾರೆ ಅದನ್ನೆಲ್ಲ ನಾನು ಇವಾಗ ಒಂದು ಒಂದೇ ಹೇಳ್ತಾ ಹೋಗ್ತೀನಿ. ಚಕ್ಲಿ ಮಾಡೋಕ್ಕೆ ಅಕ್ಕಿ ತೊಗೊಂಡಿದೆಯಲ್ಲ, ಇದನ್ನು ಅಕ್ಕಿ ಫಸ್ಟು ಚೆನ್ನಾಗಿ ತೊಳ್ಕೊಂಡು, ನೆನೆಸೋದು ಬೇಡ, ಬಸ್ ಬ ಜಸ್ಟ್ ತೊಳ್ಕೊಂಡು ಅಕ್ಕಿನ ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ನಾನು ಒಂದು ಕೆ ಜಿಯಷ್ಟು ಅಕ್ಕಿನ ತೊಗೊಂಡಿರೋದು ಇಲ್ಲಿ. ಇದು ಅಕ್ಕಿ ಆಲ್ರೆಡಿ ಇದು ಒಣಗಿರೋದು, ಅಂದರೆ ತೊಳ್ಕೊಂಡು ಇದನ್ನು ಬಿಸಿಲಲ್ಲಿ ಒಣಗಿಸಿರೋದು ಅಕ್ಕಿ ಇದು. ಸೊ ಇದಕ್ಕೆ ನಾನು ಒಂದು ಬೌಲಷ್ಟು ಹುರಿಗಡಲೆನ ಹಾಕೋತಾ ಇದ್ದೀನಿ. ಒಂದು ಬೌಲ್ ಅಂದರೆ ಇದು ಆಲ್ಮೋಸ್ಟ್ ಕಾಲು ಕೆ ಜಿಯಷ್ಟಿದೆ. ಒಂದು ಕೆ ಜಿ ಅಕ್ಕಿಗೆ ಕಾಲು ಕೆ ಜಿ ಹುರಿಗಡಲೆ ಹಾಕ್ತಾ ಇರೋದು. ಹಾಗೆ ಹಂಡ್ರೆಡ್ ಗ್ರಾಮಷ್ಟು ಉದ್ದಿನ ಬೇಳೆನ ತಗೋತಾ ಇದ್ದೀನಿ. ಉದ್ದಿನ ಬೇಳೆನ ಹಾಕೋಬೇಕು, ಹಂಡ್ರೆಡ್ ಗ್ರಾಮ್ ಇದು. ಹಾಗೆ ಐವತ್ತರಿಂದ ನೂರು ಗ್ರಾಮಷ್ಟು ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಐವತ್ತರಿಂದ ನೂರು ಗ್ರಾಮ್ ಕಡಲೆಬೇಳೆ, ಹಾಗೆ ಹಂಡ್ರೆಡ್ ಗ್ರಾಮ್ ಉದ್ದಿನಬೇಳೆ, ಹಾಗೆ ಕಾಲು ಕೆ ಜಿ ಕಡಲೆ, ಒನ್ ಕೆ ಜಿ ಅಕ್ಕಿ. ಇವಾಗ ಇದನ್ನೆಲ್ಲ ಸ್ವಲ್ಪ ಬಿಸಿ ಮಾಡಿಕೊಂಡು ಇದನ್ನು ಪೌಡರ್ ಮಾಡ್ಕೋಬೇಕು. ಎಲ್ಲಿ ನಿಮಗೆ ಗಿರಣಿ ಸಿಗತ್ತೆ, ಅಕ್ಕಿ ಗಿರಣಿ, ಅಕ್ಕಿ ಗಿರಣಿನಲ್ಲಾದ್ರೂ ಇದನ್ನು ಪೌಡರ್ ಮಾಡ್ಕೋಬೋದು. ಇಲ್ಲ ಮನೆಯಲ್ಲಿ ಮಾಡ್ಕೋತೀರಾ ಅಂತ ಹೇಳಿದ್ರೆ ಮನೆಯಲ್ಲಾದ್ರೂ ಇದನ್ನು ಪೌಡರ್ ಮಾಡ್ಕೋಬಹುದು. ನಾವಿದನ್ನು ಪೌಡರ್ ಮಾಡಿಸ್ಕೊಂಡು ಬಂದಿರೋದಾಗಿದೆ. ನಾವು ಗಿರಣಿಯಲ್ಲಿ ಪೌಡರ್ ಮಾಡಿಸ್ಕೊಂಡು ಬಂದಿರೋದು ಫೈನ್ ಪೌಡರ್ ಆಗಿ. ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಖಾರ ಪುಡಿನ ಹಾಕ್ತಾ ಇದೆ. ಇದು ನಾರ್ಮಲ್ ಖಾರ ಪುಡಿ, ನಾವು ಎಲ್ಲದಕ್ಕೂ ಯಾವ ಖಾರ ಪುಡಿನ ಯೂಸ್ ಮಾಡ್ತೀವಿ, ಸ್ವಲ್ಪ ಖಾರ ಇರುತ್ತಲ್ಲ ಆ ಖಾರ ಪುಡಿನ ಹಾಕ್ತಿರೋದು. ಹಾಗೆ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ಸ್ವಲ್ಪ ಸೋಡಾನ ಹಾಕ್ತಾ ಇದ್ದೀವಿ ಇಲ್ಲಿ, ಯಾಕಂದರೆ ಚಕ್ಲಿ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಸೋಡಾ ಹಾಕಿಲ್ಲ ಅಂದರೆ. ಐವತ್ತು ಗ್ರಾಮಷ್ಟು ಜೀರಿಗೆನ ತಗೊಂಡಿದೆ, ಅದನ್ನು ಇವಾಗ ಸ್ವಲ್ಪ ಚೆನ್ನಾಗಿ ಕುಟ್ಟಿ ಅದನ್ನು ಇವಾಗ ಆ ಮಿಶ್ರಣದಲ್ಲಿ ಹಾಕ್ಕೋತಾ ಇದ್ದೀವಿ. ಜೀರಿಗೆ ಹಾಕಿ ಆದಮೇಲೆ ಒಂದು ಐವತ್ತು ಗ್ರಾಮಷ್ಟು ಬಿಳಿ ಎಳ್ಳನ್ನು ಹಾಕ್ತಾ ಇದೆ. ಹಾಗೆ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಹಾಕೋಬೋದು, ಅಂದರೆ ನೋಡಿಕೊಂಡು ಟೇಸ್ಟಿಗೆ ತಕ್ಕ ಹಾಗೆ. ಸೊ ಇಲ್ಲಿ ಇನ್ನೊಂದು ಸ್ವಲ್ಪ ಖಾರ ಪುಡಿನ ನಮ್ಮಮ್ಮ ಹಾಕ್ತಾ ಇದ್ದಾರೆ. ಹಾಗೆ ಒಂದು ಎರಡು ಸ್ಪೂನಷ್ಟು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಬಿಸಿ ಮಾಡ್ಕೋತಾ ಇದ್ದೀವಿ. ಆಯಿಲ್ನ ಬಿಸಿ ಮಾಡಿಕೊಂಡು ಇವಾಗ ನಾವು ಏನು ಚಕ್ಲಿ ಮಿಶ್ರಣ ಇದೆ ಆ ಮಿಶ್ರಣಕ್ಕೆ ಇವಾಗ ಇದನ್ನು ಹಾಕೋಬೇಕು.
ಈಗ ಕಾಯಿಸ್ಕೊಂಡಿರೋ ಎಣ್ಣೆನ ಇವಾಗ ಏನು ಚಕ್ಲಿ ನಾವು ಮಿಶ್ರಣ ಪೌಡರ್ ಇದೆ ಅದಕ್ಕೆ ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಖಾರ ಪುಡಿ, ಉಪ್ಪು ಮತ್ತು ನಾವೇನು ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀವಿ ಚೆನ್ನಾಗಿ ಅದೆಲ್ಲ ಮಿಕ್ಸ್ ಆಗಬೇಕು. ಹಾಗೆ ಇವಾಗ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಅಂದರೆ ಚಕ್ಲಿ ಮಾಡೋಕ್ಕೆ ಹದಕ್ಕೆ ಬರುತ್ತಲ್ಲ ಹಿಟ್ಟು, ಆ ಹದಕ್ಕೆ ಇವಾಗ ನೀರನ್ನು ಹಾಕ್ಕೊಂಡು ಕಲಿಸ್ಕೋತಾ ಇದ್ದೀವಿ. ಈಗ ಇದನ್ನು ಕಲಿಸ್ಕೊಂಡಿರೋದಾಗಿದೆ. ಇವಾಗ ತುಂಬ ಅಂದರೆ ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವಾಗೂ ಇಲ್ಲ. ತೆಳುವಾಗೂ ಇದ್ರೂ ಅದನ್ನು ಚಕ್ಲಿ ಮಾಡೋಕ್ಕಾಗಲ್ಲ. ಸೊ ಇಷ್ಟು ಗಟ್ಟಿಗಿದೆ ಇದು. ಸೊ ಇವಾಗ ನಾವು ಇದನ್ನು ಚಕ್ಲಿ ಮಾಡೋ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತೀವಿ. ಫಸ್ಟು ಅದು ಮೂರು ಹೋಲಿರೋ ಅಂಥ ಚಕ್ಲಿ ಇದನ್ನು ಹಾಕ್ಕೊಂಡಿದ್ದೀನಿ, ಪ್ಲೇಟ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಚಕ್ಲಿನ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ. ಆ ಹಿಟ್ಟನ್ನು ಅದರಲ್ಲಿ ತುಂಬಿಸ್ಕೊಂಡು ಇವಾಗ ಎಣ್ಣೆನ ಕಾಯೋಕಿಟ್ಟಿದೆ. ಸೊ ಎಣ್ಣೆ ಕಾದ್ಮೇಲೆ ಅದರಲ್ಲಿ ಇವಾಗ ಚಕ್ಲಿನ ಹಾಕ್ತಾ ಹೋಗ್ತೀವಿ. ಈಗ ಆಲ್ಮೋಸ್ಟ್ ಎಣ್ಣೆ ಕಾದಿದೆ. ಇವಾಗ ಇದರಲ್ಲಿ ಚಕ್ಲಿನ ಹಾಕ್ತಾ ಹೋಗ್ತೀವಿ. ನಾನು ಸ್ವಲ್ಪ ಮೇಲಿಂದನೇ ಹಾಕ್ತಾ ಇದ್ದೀನಿ, ಅದಕ್ಕೆ ಅದು ಕಟ್ಟಾಗ್ತಾ ಇದೆ. ಯಾಕಂದರೆ ಕೆಳಗಿಂದ ಹಾಕಲಿಕ್ಕೆ ತುಂಬ ಬಿಸಿ ಇದೆ ಆಯಿಲು, ಸೊ ಅದಕ್ಕೋಸ್ಕರ ಮೇಲೆಯಿಂದನೇ ಹಾಕ್ತಾ ಇದ್ದೀನಿ. ಬಟ್ ಸ್ಟಿಲ್ ಚೆನ್ನಾಗಿ ಬರ್ತಾ ಇದೆ ಅದು. ಅಂದರೆ ನನ್ನ ರೌಂಡ್ ರೌಂಡ್ ನನಗೆ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಬಟ್ ಚೆನ್ನಾಗಿ ಬರ್ತಾ ಇದೆ ಚಕ್ಲಿ. ನಮ್ಮಮ್ಮ ಶೂಟ್ ಮಾಡ್ತಾ ಇರೋದು, ಸರಿಯಾಗಿ ಶೂಟ್ ಮಾಡ್ತಾ ಇಲ್ಲ ಅವರು. ಸೊ ಒಂದು ಎರಡು ಸಲ ಹಾಕಿದಾಗಿದೆ. ಫಸ್ಟ್ ಟರ್ಮ್ ನಾನು ಹಾಕಿದ್ದು ಇದು ಇದು ತುಂಬ ನಾನು ಮೂರು ಹೋಲಿರೋ ಅಂಥ ಪ್ಲೇಟನ್ನು ಹಾಕ್ಕೊಂಡಿದ್ನಲ್ಲ, ಅದು ತುಂಬ ಸಣ್ಣ ಇತ್ತು, ಅದಕ್ಕೋಸ್ಕರ ಈ ಚಕ್ಲಿ ಸಣ್ಣ ಬಂದಿದೆ. ಬಟ್ ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ತಿನ್ನೋಕ್ಕೂ ಚೆನ್ನಾಗಿದೆ. It is all about measurement. Measurement ನಾವು ಹೆಂಗೆ ಹಾಕೋತೀವಿ ಅದ್ರ ಮೇಲೆ ಎಲ್ಲನೂ ಡಿಪೆಂಡ್ ಆಗಿರುತ್ತೆ. ಸೊ ಕರೆಕ್ಟಾಗಿ ಮೆಷರ್ಮೆಂಟೆಲ್ಲ ಹಾಕ್ಕೊಂಡು ಕರೆಕ್ಟಾಗಿ ಅದನ್ನು ಪ್ರೊಸೆಸ್ನ ಕರೆಕ್ಟಾಗಿ ನಾವು ಫಾಲೋ ಮಾಡಿದ್ರೆ ಸೊ ಮನೆಯಲ್ಲೇ ಕ್ರಿಸ್ಪಿಯಾಗಿರುವಂಥ ಚಕ್ಲಿನ ಮಾಡ್ಕೋಬೋದು. ತುಂಬ ಕ್ರಿಸ್ಪಿಯಾಗಿದೆ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಕೂಡ ಇದೆ. ನಾನು ಆಲ್ರೆಡಿ ತಿಂದಿದ್ದಾಯಿತು ಒಂದ್ಸಲ.
ಆಲ್ಮೋಸ್ಟು ಚಕ್ಲಿ ಮಾಡಿರೋದಾಗಿದೆ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋನ, ಹಾಗೆ ಕಮೆಂಟ್ ಕೂಡ ಮಾಡಿ ಹೇಗಿತ್ತು ವಿಡಿಯೋ ಅಂತ. Thank you so much for watching this video. ತುಂಬ ಚೆನ್ನಾಗಿ ಬಂದಿದೆ ಚಕ್ಲಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.